ಪ್ರಿಯ ಸಹೋದರ ಸಹೋದರಿಯರೇ, ಗೌರವಾನ್ವಿತ ಧರ್ಮಗುರುಗಳು, ಮಠಾಧೀಶರು, ಸಮಾಜ ಸೇವಕರು, ಯುವಜನ ವೃಂದ, ಮಹಿಳಾ ಸಂಘಗಳ ಪ್ರತಿನಿಧಿಗಳು, ಪತ್ರಿಕಾ ಬಾಂಧವರೇ, ಎಲ್ಲರಿಗೂ ನನ್ನ ಹೃತ್ಪೂರ್ವಕ ನಮನಗಳು. ಇಂದು ನಾವು ಇಲ್ಲಿ ಒಂದಾಗಿರುವುದು ಕೇವಲ ಒಂದು ಸಂಸ್ಥೆಯ ಪರವಾಗಿಯೇ ಅಲ್ಲ, ನಮ್ಮ ಸಾಂಸ್ಕೃತಿಕ ಸ್ಮೃತಿ, ಶ್ರದ್ಧಾ, ಸೇವಾ ಪರಂಪರೆ ಮತ್ತು ಸಂವಾದದ ಭಾರತೀಯ ಧರ್ಮನೀತಿಯ ಪರವಾಗಿದೆ. ಶ್ರೀ ಕ್ಷೇತ್ರ ಧರ್ಮಸ್ಥಳ ಇದು ಕೇವಲ ದೇವಾಲಯವಲ್ಲ, ಇದು ದಶಕಗಳ ಸೇವಾ ಯಜ್ಞ. ಅನ್ನದಾನದಿಂದ ವಿದ್ಯಾದಾನವರೆಗೆ, ಆರೋಗ್ಯದಿಂದ ಕೃಷಿ ಪರಿವರ್ತನೆವರೆಗೆ, ಮಧ್ಯಸ್ಥಿಕೆಯಿಂದ ಸಂಸ್ಕೃತಿ ಸಂರಕ್ಷಣೆಯವರೆಗೆ ಧರ್ಮಸ್ಥಳವು ನಮ್ಮ ಸಮಾಜದೊಳಗಿನ ಒಗ್ಗಟ್ಟಿಗೆ ದೀಪವಾಗಿದೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಈ ಪವಿತ್ರ ಕೇಂದ್ರದ ವಿರುದ್ಧ ಅನೇಕ ಆಧಾರವಿಲ್ಲದ ಆರೋಪಗಳು, ತಪ್ಪು ಮಾಹಿತಿಯ ಅಭಿಯಾನಗಳು ಮತ್ತು ಗೊಂದಲ ಸೃಷ್ಟಿಸುವ ನಕಾರಾತ್ಮಕ ಕಥಾವಸ್ತುಗಳು ಹರಡಲಾಗುತ್ತಿರುವುದು ನಮ್ಮೆಲ್ಲರ ಗಮನಕ್ಕೆ ಬಂದಿದೆ. ಹೀಗೊಂದು ಸಂದರ್ಭದಲ್ಲಿ ನಾವು ಭಾವಗೀತೆ ಹಾಡುವುದಕ್ಕೆಲ್ಲ ಅಲ್ಲ, ಸತ್ಯದ ಪರವಾಗಿ, ಶಾಂತಿಯ ಪರವಾಗಿ, ಕಾನೂನಿನ ಪರವಾಗಿ ನಿಲ್ಲಲು ಇಲ್ಲಿ ಜಮಾಯಿಸಿದ್ದೇವೆ. 1. ಧರ್ಮಸ್ಥಳದ ಮೌಲ್ಯ, ಸಂಸ್ಕೃತಿಯಿಂದ ಸೇವೆಗೆ. ಧರ್ಮಸ್ಥಳವೆಂದರೆ ಶ್ರದ್ಧೆ, ಸೇವೆ, ಸಮಾನತೆ ಇವನ್ನೆಲ್ಲ ಒಟ್ಟುಗೂಡಿಸುವ ಅಕ್ಷಯ ಪಾತ್ರೆ. ಇಲ್ಲಿ ಪ್ರತಿದಿನವೂ ಲಕ್ಷಾಂತರ ಭಕ್ತರಿಗೆ ಉಚಿತ ಅನ್ನದಾನ ನಡೆಯುತ್ತದೆ. ಮಠದಲ್ಲಿ ನಡೆಯುವ ನ್ಯಾಸಭರಿತ ಸಂವಾದಗಳು ನ್ಯಾಯಸಮ್ಮತೆಯನ್ನು ನೆನಪಿಸುತ್ತವೆ. ಜೈನ ವೈದಿಕ ಸಂಸ್ಕೃತಿಗಳ ಸಂಭಾಷಣೆ ಸರ್ವಧರ್ಮ ಸಮಭಾವದ ಜೀವಂತ ಪಾಠ ಕೊಡುತ್ತದೆ. ಶಿಕ್ಷಣ ಸಂಸ್ಥೆಗಳು ಸಾವಿರಾರು ವಿದ್ಯಾರ್ಥಿಗಳಿಗೆ ಭವಿಷ್ಯ ಕಟ್ಟಿವೆ. ಜನಜಾಗೃತಿ ಕಾರ್ಯಕ್ರಮಗಳು ಗ್ರಾಮೀಣ ಬಲವರ್ಧನೆಗೆ ಮಾರ್ಗ ತೋರಿವೆ. ಈ ಸೇವಾ ಪ್ರವಾಹವನ್ನೇ ಕೆಲವರು ಕಳಪೆ ಮಾತುಗಳಿಂದ ಮಸುಕಾಗಿಸಲು ಪ್ರಯತ್ನಿಸುತ್ತಿದ್ದಾರೆ. ಇಂತಹ ಸಂದರ್ಭದಲ್ಲಿ ನಾವು ಹೇಳಬೇಕಾಗಿರುವುದು ಒಂದೇ ಒಂದು ಮಾತು: ಸೇವೆಯ ಮೇಲೆ ಸಂಶಯ ಎತ್ತುವ ಮೊದಲು ಸೇವೆಯನ್ನು ನೋಡಿರಿ, ಕೇವಲ ವದಂತಿಗಳ ಮೇಲೆ ತೀರ್ಪು ಕಟ್ಟಬೇಡಿ. ನಿಸ್ವಾರ್ಥ ಶ್ರಮ, ಬಿಟ್ಟುಕೊಡಿಸಿದ ಅಕ್ಕರೆ, ಶಿಸ್ತಿನ ವ್ಯವಸ್ಥೆ ಮತ್ತು ಜನಾಸ್ತಿತ್ವದ ಮೇಲೆ ಬಿಟ್ಟಿರುವ ಸುಪ್ತ ಸಕಾರಾತ್ಮಕ ಛಾಪನ್ನು ಅರಿಯಿರಿ. 2. ಷಡ್ಯಂತ್ರವೆಂಬುದೇನು? ತಪ್ಪು ಮಾಹಿತಿಗೆ ತರ್ಕದ ಉತ್ತರ. ಈ ದಿನಗಳಲ್ಲಿನ ಷಡ್ಯಂತ್ರವೆಂಬುದು ಬಹುತೇಕ ತಪ್ಪು ಮಾಹಿತಿ, ಅರ್ಧಸತ್ಯ, ಭಾವನೆಗೆ ಪೆಟ್ರೋಲ್, ಈ ಮೂರರ ಕುಟಿಲ ಮಿಶ್ರಣ. ಸಾಮಾಜಿಕ ಮಾಧ್ಯಮಗಳು ಶಕ್ತಿ ಕೊಟ್ಟಂತೆಯೇ ಕಟ್ಟುಕತೆಗೆ ವೇಗ ನೀಡುತ್ತವೆ. ಯಾರೋ ಒಂದು ಕಡಿಮೆ ಉಚ್ಚಾರಣೆ, ಯಾರೋ ಹಳೆಯ ಘಟನೆಗೆ ಹೊಸ ಬಣ್ಣ, ಯಾರೋ ಚಿತ್ರಕ್ಕೆ ತಪ್ಪು ಶೀರ್ಷಿಕೆ, ಅಷ್ಟೇ ಸಾಕು, ನಮ್ಮ ಸಂವೇದನೆ ಕೆರಳುತ್ತದೆ.
ಆದರೆ ನಮ್ಮ ಸಂಸ್ಕೃತಿ ಹೇಳುವುದು ಶ್ರವಣ, ಮನನ, ನಿದಿಧ್ಯಾಸನ. ಕೇಳಿ, ವಿಚಾರಿಸಿ, ತೂಕ ಮಾಪನ ಮಾಡಿ. ನಮಗೆ ಅಭಿಮಾನದ ಕೇಂದ್ರವಾಗಿರುವ ಧರ್ಮಸ್ಥಳದ ಬಗ್ಗೆ ಯಾರಾದರೂ ದೂರಿಡುವುದಾದರೆ ಆ ಆರೋಪ ಸಾಕ್ಷ್ಯಾಧಾರಿತವೇ? ನ್ಯಾಯಾಂಗ ಅಥವಾ ನಿಯೋಜಿತ ಪರಿಶೀಲನಾ ಸಂಸ್ಥೆಗಳ ಮುಂದೆ ಇದು ತಟ್ಟನೆ ನಿಲ್ಲುತ್ತದೆಯೇ? ಯಾವ ಯಾವ ವಿಷಯಗಳಲ್ಲಿ ಸ್ಪಷ್ಟನೆ ಕೇಳಲಾಗಿದೆ, ಯಾವ ಸ್ಪಷ್ಟನೆ ಕೊಟ್ಟಿದ್ದಾರೆ, ಅವನ್ನೆಲ್ಲ ದಾಖಲೆಗಳೊಂದಿಗೆ ನೋಡಿ. ನಾವೀಗ ಕೇಳುವುದು ಕೊಚ್ಚಿಗೆಳೆಯುವುದಲ್ಲ, ತರ್ಕದ, ಸಮತೋಲನದ, ಕಾನೂನುಬದ್ಧ ಉತ್ತರ. ಮೂರು, ನಮ್ಮ ನಿಲುವು ಕಠೋರ ಅಲ್ಲ, ಕಾನೂನುಬದ್ಧ, ಆಕ್ರೋಶ ಅಲ್ಲ, ಅನ್ವೇಷಣೆಯದು. ಈ ಮಹಾಸಮಾವೇಶದ ಮೂಲಕ ನಾವು ಮೂರು ನಿಲುವುಗಳನ್ನು ಘೋಷಿಸುತ್ತೇವೆ. ಒಂದು, ಸಂಸ್ಥೆಯ ಸೇವಾ ಪರಂಪರೆಯ ಬೆಂಬಲ. ಧರ್ಮಸ್ಥಳದ ನಿಷ್ಕಾಮ ಸೇವೆಗಳು ಮುಂದುವರಿಯಲಿ. ಸೇವೆಯ ಮೇಲೆ ಸಂಶಯ ಏಳಿಸಿದರೆ ಅದಕ್ಕೆ ಕಾರ್ಯದಾಖಲೆ, ಪರಿಶೋಧನೆ, ಸಾರ್ವಜನಿಕ ಪ್ರತಿವೇಧಗಳ ಮೂಲಕ ಉತ್ತರ ನೀಡಲಾಗುವುದು. ಎರಡು, ತಪ್ಪು ಮಾಹಿತಿಗೆ ಶಾಂತಿಯುತ ಪ್ರತಿರೋಧ, ಕಾನೂನುಬದ್ಧವಾಗಿ ಖಂಡನೆ, ವಾಸ್ತವಾಂಶಗಳ ಪ್ರಕಟಣೆ ಮತ್ತು ಗೌರವಪೂರ್ವಕ ಸಂವಾದ. ಇವುಗಳ
ಉಗ್ರಿಗೆ ಹೊರಟೋದ.